ಗುರುತು ಮಾಡಿದ್ದ ಸ್ಥಳ ಬಿಟ್ಟು ಬೇರೆ ಕಡೆ ಶೋಧ, ಅಸ್ಥಿಪಂಜರಗಳು ಸಿಗದಿದ್ದಕ್ಕೆ ಬೇರೆಯದ್ದೇ ಪ್ಲಾನ್, ಅನಾಮಿಕ ತೋರಿರೋ ಸ್ಪಾಟ್ಗಳಲ್ಲಿ ಉತ್ಖನನ. Twist, major twist. Dharmasthala ಶವ ಹೂತಿಟ್ಟ ಪ್ರಕರಣಕ್ಕೆ ಮೇಜರ್ ಟ್ವಿಸ್ಟ್ ಸಿಗ್ತಿದೆ. ಗುರುತು ಮಾಡಿರೋ 11, 12 ಮತ್ತು 13 ಬಿಟ್ಟು ಬೇರೆ ಕಡೆ ಶೋಧ ಕಾರ್ಯಕ್ಕೆ ಎಸ್ಐಟಿ ಮುಂದಾಗಿದೆ. ಎಸ್ಐಟಿ ತಂಡದ ಈ ನಡೆ ಇದೀಗ ಮಾಧ್ಯಮಗಳಲ್ಲಿ ಭಾರಿ ಚರ್ಚೆಗೆ ಎಡೆಮಾಡಿಕೊಟ್ಟಿದೆ. ಹಾಗಾದ್ರೆ 11, 12 ಮತ್ತು 13 ಮೂರು ಸ್ಥಳಗಳಲ್ಲೂ ಅಸ್ಥಿಪಂಜರಗಳು ಸಿಗಲ್ಲ ಅನ್ನೋದು ಕನ್ಫರ್ಮ್ ಆಯ್ತಾ? ಅನಾಮಿಕ ಬೇರೊಂದು ಜಾಗ ತೋರಿಸಿದ್ದಕ್ಕೆ, ಅಲ್ಲಿ ಉತ್ಖನನ ನಡೆಯುತ್ತಿರೋದಕ್ಕೆ ಆ ಕುರಿತ ಇನ್ಸೈಡ್ ಮಾಹಿತಿಯನ್ನ ಬಿಚ್ಚಿಡ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವಗಳನ್ನು ಹೂತಿಡಲಾಗಿದೆ ಅನ್ನೋ ಪ್ರಕರಣಕ್ಕೆ ಮೇಜರ್ ಟ್ವಿಸ್ಟ್ ಅಂಡ್ ಟರ್ನ್ಗಳು ಸಿಗ್ತಿವೆ. ಒಂದು ಕಡೆ ದೂರುದಾರ ಭೀಮಾ 11, 12 ಮತ್ತು 13 ಸ್ಪಾಟ್ಗಳನ್ನ ಬಿಟ್ಟು ಬೇರೆ ಕಡೆ ಅಸ್ಥಿಪಂಜರಗಳ ಶೋಧಕ್ಕೆ ತಿಳಿಸಿದ್ದಾರೆ. ಹೀಗಾಗಿ ಶೋಧ ಕಾರ್ಯ ನಡೆಸುವ ಟೀಮ್ ಈಗ ಭೀಮಾ ತೋರಿಸಿದ ಕಡೆ ಶೋಧ ಕಾರ್ಯಕ್ಕಿಳಿದಿದೆ. ಮತ್ತೊಂದು ಕಡೆ ಇನ್ನೊಬ್ಬ ದೂರುದಾರ ಜಯಂತ್ ಬೆಳ್ತಂಗಡಿ ಎಸ್ಐಟಿ ಕಚೇರಿಗೆ ಇಬ್ಬರು ವ್ಯಕ್ತಿಗಳ ಜೊತೆ ಹೋಗಿ ಲಿಖಿತ ದೂರು ದಾಖಲಿಸಲು ಮುಂದಾಗಿದ್ದಾರೆ. ಈ ಎರಡು ಬೆಳವಣಿಗೆಗಳು ಇದೀಗ ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತಿಡಲಾಗಿದೆ ಅನ್ನೋ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಅಂಡ್ ಟರ್ನ್ಗಳನ್ನ ಕೊಡ್ತಿವೆ. ಹಾಗಾದ್ರೆ ಭೀಮಾ ದಿಢೀರ್ ದಿಕ್ಕು ಬದಲಾಯಿಸಿದ್ದಕ್ಕೆ, ಗುರುತು ಮಾಡಿರೋ 11, 12 ಮತ್ತು 13ನೇ ಸ್ಪಾಟ್ಗಳನ್ನ ಬದಲಾಯಿಸಿದ್ದಕ್ಕೆ ಇದು ಪ್ರಭಾವಿ ಆರೋಪಿಗಳಿಗೆ ಚಿಳ್ಳೆ ಹಣ್ಣು ತಿನ್ನಿಸೋ ಕೆಲಸವಾ? ಹಾಗಾದ್ರೆ ಧರ್ಮಸ್ಥಳ ಗ್ರಾಮದಲ್ಲಿ ಇವತ್ತು ಏನಾಗ್ತಿದೆ ಗೊತ್ತಾ? ಅದನ್ನ ಪಾಯಿಂಟ್ ಬೈ ಪಾಯಿಂಟ್ ತೋರಿಸ್ತೀವಿ ನೋಡಿ. ಎಲ್ಲ ಅಂದುಕೊಂಡಂತೆ ಆಗಿದ್ರೆ ಇವತ್ತು ಎಸ್ಐಟಿ ಗುರುತು ಮಾಡಿರೋ 11, 12 ಮತ್ತು 13ನೇ ಸ್ಥಳಗಳಲ್ಲಿ ಅಸ್ಥಿಪಂಜರಗಳಿಗಾಗಿ ಶೋಧ ಕಾರ್ಯ ನಡೆಸಬೇಕಾಗಿತ್ತು. ಆದ್ರೆ ಧರ್ಮಸ್ಥಳ ಗ್ರಾಮದಲ್ಲಿ ಆಗ್ತಾ ಇರೋದೇ ಬೇರೆ. 11ನೇ ಸ್ಥಳದಲ್ಲಿ ಅಗೆಯುವ ಕಾರ್ಯ ಪ್ರಾರಂಭವಾಗುವ ಸಂದರ್ಭದಲ್ಲಿ ದೂರುದಾರ ಕಾರ್ಯಾಚರಣೆ ನಡೆಸುತ್ತಿರುವ ತಂಡವನ್ನ ಗುರುತಿಸಿದ ಸ್ಥಾನದಿಂದ ಮೇಲ್ಭಾಗಕ್ಕೆ ಕರೆದುಕೊಂಡು ಹೋಗಿದ್ದಾನೆ. ಇದು ಹತ್ತು ಹಲವು ಅನುಮಾನ ಮತ್ತು ಕುತೂಹಲಗಳಿಗೆ ಎಡೆಮಾಡಿಕೊಟ್ಟಿದೆ. ಯಾಕಂದ್ರೆ ಇದೀಗ ಭೀಮಾ ತೋರಿಸಿರೋ ಜಾಗ ದಟ್ಟವಾದ ಕಾಡು. ಈ ಕಾಡಿನ ಪ್ರದೇಶದಲ್ಲಿ ಏನಿದೆ ಅನ್ನೋದು ಯಾರಂದ್ರೆ ಯಾರಿಗೂ ಗೊತ್ತಿಲ್ಲ. ಇನ್ನ ಭೂಮಿಯೊಳಗೆ ಶವ ಇದೆಯೋ ಅಸ್ಥಿಪಂಜರಗಳು ಇವೆಯೋ ಅನ್ನೋದು ಹೂತಿಟ್ಟ ಭೀಮನಿಗೆ ಬಿಟ್ರೆ ಬೇರೆ ಯಾರಿಗೂ ಗೊತ್ತಿರೋಕೆ ಸಾಧ್ಯವೇ ಇಲ್ಲ. ಹಾಗಾದ್ರೆ ಭೀಮಾ ತನ್ನ ಪ್ಲಾನ್ ಅನ್ನ ಚೇಂಜ್ ಮಾಡಿದ್ದಕ್ಕೆ ಈ ಬಗ್ಗೆ ಹುಟ್ಕೊಂಡಿರೋ ಅನುಮಾನಗಳಾದ್ರೂ ಏನ್ ಗೊತ್ತಾ? ಅದನ್ನ ಪಾಯಿಂಟ್ ಬೈ ಪಾಯಿಂಟ್ ತೋರಿಸ್ತೀವಿ ನೋಡಿ. ಅನುಮಾನ ನಂಬರ್ 1, ಎಸ್ಐಟಿ ಅಧಿಕಾರಿಗಳಿಂದ ಮಾಹಿತಿ ಲೀಕ್ ಶಂಕೆ. ಭೀಮಾ ಇದುವರೆಗೂ ಒಟ್ಟು 13 ಸ್ಪಾಟ್ಗಳನ್ನ ಗುರುತಿಸಿದ್ದಾನೆ. ಈ 13 ಸ್ಪಾಟ್ಗಳ ಪೈಕಿ ಎಸ್ಐಟಿ ತಂಡ 10 ಕಡೆ ಶೋಧ ಕಾರ್ಯ ನಡೆಸಿದೆ. ಆದ್ರೆ ಸ್ಪಾಟ್ ನಂಬರ್ 6 ಬಿಟ್ರೆ ಉಳಿದ ಯಾವ ಕಡೆಯೂ ಭೀಮಾ ಹೇಳಿದಂತೆ ಅಸ್ಥಿಪಂಜರವಾಗ್ಲಿ ಮನುಷ್ಯನ ಕಳೆಬರವಾಗ್ಲಿ ಸಿಕ್ಕಿಲ್ಲ. ಒಂದು ವೇಳೆ ಭೀಮಾ ಸುಳ್ಳು ಹೇಳಿಲ್ಲ ಅಂದ್ರೆ ತಾನು ಗುರುತಿಸಿರೋ ಜಾಗದಲ್ಲಿ ಮಣ್ಣಲ್ಲಿ ಮಣ್ಣಾಗಿ ಹೋಗಿರೋ ಕಳೆಬರ ನಾಪತ್ತೆಯಾಗೋದಕ್ಕೆ ಅದೇಗೆ ಸಾಧ್ಯ? ಭೀಮಾ ಕೊಟ್ಟಿದ್ದ ಮಾಹಿತಿಯನ್ನ ಎಸ್ಐಟಿ ಟೀಮ್ ಲೀಕ್ ಮಾಡಿದ್ಯಾ? ಇದೇ ಕಾರಣಕ್ಕೆ ಗುರುತು ಮಾಡಿರೋ ಸ್ಥಳಗಳಲ್ಲಿ ಇರಬಹುದಾದ ಕಳೆಬರಗಳು ನಾಪತ್ತೆಯಾದ್ವಾ ಅನ್ನೋ ಅನುಮಾನಗಳು ವ್ಯಕ್ತವಾಗ್ತಿವೆ. ಅನುಮಾನ ನಂಬರ್ 2, ಮಾಧ್ಯಮಗಳ ವರದಿಯಿಂದ ಆರೋಪಿಗಳು ಅಲರ್ಟ್. ಇನ್ನ ಎಸ್ಐಟಿ ಅಧಿಕಾರಿಗಳ ಶೋಧ ಕಾರ್ಯ, ಅಲ್ಲಿ ನಡೆಯುತ್ತಿರೋ ಪಿನ್ ಟು ಪಿನ್ ಮಾಹಿತಿ ಜೊತೆಗೆ ಕೆಲವು ನಿಗೂಢ ವಿಷಯಗಳು ಮಾಧ್ಯಮಗಳಲ್ಲಿ ಬಿತ್ತರವಾಗ್ತಿವೆ. ಜೊತೆಗೆ ತನಿಖೆ ಹೇಗೆ ನಡೆಯುತ್ತೆ, ಮುಂದೆ ಅಸ್ಥಿಪಂಜರಗಳು ಸಿಗದಿದ್ರೆ ಏನು ಮಾಡಬಹುದು ಅನ್ನೋ ಸಾಧ್ಯ ಸಾಧ್ಯತೆಗಳ ಬಗ್ಗೆಯೂ ಚರ್ಚೆಗಳು ನಡೆಯುತ್ತಿವೆ. ಹೀಗಾಗಿ ಆರೋಪಿಗಳು ಅಲರ್ಟ್ ಆದ್ರ ಅನ್ನೋ ಅನುಮಾನ ವ್ಯಕ್ತವಾಗ್ತಿದೆ.
ಅನುಮಾನ ನಂಬರ್ 3, ಮಾಧ್ಯಮಗಳ ದಿಕ್ಕು ತಪ್ಪಿಸೋ ತಂತ್ರ. ಇನ್ನ ಈಗಾಗಲೇ 10 ಸ್ಪಾಟ್ಗಳನ್ನ ಎಸ್ಐಟಿ ಭೀಮಾ ಸೂಚಿಸಿದಂತೆ ಗುರುತು ಮಾಡಿ ಶೋಧ ಕಾರ್ಯ ನಡೆಸಿದೆ. ಆದ್ರೆ ಸ್ಪಾಟ್ ನಂಬರ್ 6 ಬಿಟ್ರೆ ಬೇರೆ ಎಲ್ಲೂ ಏನೂ ಸಿಕ್ಕಿಲ್ಲ. ಇದರಿಂದ 11, 12 ಮತ್ತು 13ನೇ ಸ್ಪಾಟ್ಗಳನ್ನ ಬೇರೆ ಕಡೆ ಮಾರ್ಕ್ ಮಾಡಿ ಕೊನೆ ಕ್ಷಣದಲ್ಲಿ ಸ್ಥಳ ಬದಲಾಯಿಸಿದ್ರ. ಆ ಮೂಲಕ ಮಾಧ್ಯಮಗಳ ದಿಕ್ಕು ತಪ್ಪಿಸಿ ತನಿಖೆ ನಡೆಸೋದಕ್ಕೆ ಭೀಮಾ ಮತ್ತು ಎಸ್ಐಟಿ ಟೀಮ್ ಪ್ಲಾನ್ ಮಾಡ್ತಾ ಅನ್ನೋ ಅನುಮಾನವೂ ವ್ಯಕ್ತವಾಗ್ತಿದೆ. ಅನುಮಾನ ನಂಬರ್ 4, ದೂರು ಹಿಂಪಡೆಯಲು ಒತ್ತಡ ಆರೋಪ. ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಹೆಣ ಹೂತ ಪ್ರಕರಣ ತೀವ್ರ ಸಂಚಲನ ಎಬ್ಬಿಸಿರುವಾಗಲೇ ದೂರುದಾರ ವ್ಯಕ್ತಿಯನ್ನ ಎಸ್ಐಟಿ ತಂಡದ ಇನ್ಸ್ಪೆಕ್ಟರ್ ಮಂಜುನಾಥ ಗೌಡ ದೂರು ಹಿಂಪಡೆಯುವಂತೆ ಬೆದರಿಸಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. ಈ ಬಗ್ಗೆ ದೂರುದಾರನ ಪರ ವಕೀಲರು ಎಸ್ಐಟಿ ಮುಖ್ಯಸ್ಥ ಪ್ರಣಬ್ ಮೊಹಂತಿ ಅವರಿಗೆ ಇಮೇಲ್ ಮೂಲಕ ದೂರು ಸಲ್ಲಿಸಿದ್ದು, ಅದರ ಪ್ರತಿಯನ್ನ ಮಾಧ್ಯಮಕ್ಕೆ ಹಂಚಿಕೊಂಡಿದ್ದಾರೆ. ಬೆಳ್ತಂಗಡಿ ಎಸ್ಐಟಿ ಕಚೇರಿಯಲ್ಲಿ ಆಗಸ್ಟ್ 1ರಂದು ರಾತ್ರಿ ದೂರುದಾರ ವ್ಯಕ್ತಿಯನ್ನ ವಿಚಾರಣೆ ನಡೆಸುತ್ತಿದ್ದಾಗ ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡ ಬೆದರಿಕೆ ಹಾಕಿದ್ದಾರೆ. ವ್ಯಕ್ತಿಯಿಂದ ಹೇಳಿಕೆ ಪಡೆಯುವಾಗ ತನ್ನ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿದ್ದು, ಈ ವೇಳೆ ಇಷ್ಟೆಲ್ಲ ಕರಾಮತ್ತು ಮಾಡೋ ಬದಲು ದೂರು ಹಿಂಪಡೆಯಬಹುದಲ್ವಾ, ಏನು ಸಿಗದಿದ್ರೆ ನೋಡೋಣ, ಒದ್ದು ಜೈಲಿಗೆ ಹಾಕಿಸುತ್ತೇನೆ ಅಂತ ಬೆದರಿಸಿದ್ದಾರೆ ಎಂಬುದಾಗಿ ದೂರುದಾರ ವ್ಯಕ್ತಿಯ ಪರ ವಕೀಲರು ಎಸ್ಐಟಿ ಮುಖ್ಯಸ್ಥರಿಗೆ ದೂರು ಕೊಟ್ಟಿದ್ದಾರೆ. ಎಸ್ಐಟಿ ತಂಡದಿಂದ ಉತ್ತಮ ರೀತಿಯಲ್ಲಿ ಕಾರ್ಯಾಚರಣೆ ನಡೆಯುತ್ತಿರುವಾಗ ಈ ರೀತಿಯ ಬೆಳವಣಿಗೆ ಸಾರ್ವಜನಿಕರಿಗೆ ತಂಡದ ಅಧಿಕಾರಿಗಳ ಬಗ್ಗೆ ಅಪನಂಬಿಕೆ ಮೂಡಿಸುತ್ತಿದೆ. ತಂಡದಲ್ಲಿ ಇಂತಹ ವ್ಯಕ್ತಿಗಳಿದ್ದಲ್ಲಿ ತನಿಖೆಗೆ ಅಡ್ಡಿಯಾಗಬಹುದು. ಹಾಗಾಗಿ ಅವರನ್ನ ಕೂಡಲೇ ಬದಲಾಯಿಸುವಂತೆ ಒತ್ತಾಯಿಸಿ ಎಸ್ಐಟಿ ಮುಖ್ಯಸ್ಥರಿಗೆ ಪತ್ರದಲ್ಲಿ ವಕೀಲರು ಆಗ್ರಹ ಮಾಡಿದ್ದಾರೆ. ವಕೀಲೆ ಅನನ್ಯಗೌಡ ಹೆಸರಿನಲ್ಲಿ ಎಸ್ಐಟಿ ಮುಖ್ಯಸ್ಥರಿಗೆ ಇಮೇಲ್ ಮೂಲಕ ದೂರು ನೀಡಲಾಗಿದೆ. ಮಂಜುನಾಥ ಗೌಡ ಸಿರ್ಸಿ ಗ್ರಾಮಾಂತರ ಠಾಣೆಯ ಇನ್ಸ್ಪೆಕ್ಟರ್ ಆಗಿದ್ದು ಎಸ್ಐಟಿ ತಂಡಕ್ಕೆ ನಿಯೋಜನೆಗೊಂಡಿದ್ರು. ಈ ಬಗ್ಗೆ ಪರಿಶೀಲನೆ ನಡೆಸಲಾಗುವುದು ಅಂತೇಳಿ ಎಸ್ಐಟಿ ತಂಡದ ಹಿರಿಯ ಅಧಿಕಾರಿಗಳು ಪ್ರತಿಕ್ರಿಯಿಸಿದ್ದಾರೆ. ಧರ್ಮಸ್ಥಳ ಶವ ಹೂತಿಟ್ಟ ಪ್ರಕರಣಕ್ಕೆ ಮೇಜರ್ ಟ್ವಿಸ್ಟ್. ಬೆಳ್ತಂಗಡಿ ಎಸ್ಐಟಿ ಕಚೇರಿಗೆ ಬಂದ ದೂರುದಾರ ಜಯಂತ್. ಹೀಗೆ ಒಂದು ಕಡೆ ಭೀಮಾ ತಾನೇ ಗುರುತಿಸಿರುವ 11ನೇ ಸ್ಪಾಟ್ ಅನ್ನ ಬಿಟ್ಟು ಗುಡ್ಡದ ಮೇಲ್ಭಾಗಕ್ಕೆ ಶೋಧ ಕಾರ್ಯ ನಡೆಸುವ ತಂಡವನ್ನ ಕರೆದುಕೊಂಡು ಹೋಗಿರುವುದು ತೀವ್ರ ಕುತೂಹಲ ಕೆರಳಿಸುತ್ತಿದ್ರೆ, ಮತ್ತೊಂದು ಕಡೆ ಇನ್ನೊಬ್ಬ ದೂರುದಾರ ಜಯಂತ್ ಅನ್ನೋರು ಬೆಳ್ತಂಗಡಿ ಎಸ್ಐಟಿ ಕಚೇರಿಗೆ ಇಬ್ಬರು ವ್ಯಕ್ತಿಗಳ ಜೊತೆ ಹಾಜರಾಗಿದ್ದಾರೆ. ಸುಮಾರು 15 ವರ್ಷಗಳ ಹಿಂದೆ ಬಾಲಕಿ ಮೃತದೇಹದ ಬಗ್ಗೆ ವಿವರ ಕೊಟ್ಟಿದ್ರು ಪೊಲೀಸರು ಆ ಬಾಲಕಿಯ ಸಾವಿನ ಬಗ್ಗೆ ಎಫ್ಐಆರ್ ದಾಖಲಿಸಿಕೊಂಡಿರಲಿಲ್ಲ. ಕನಿಷ್ಠ ಅನುಮಾನಾಸ್ಪದ ಸಾವಿನ ಬಗ್ಗೆ ಪೋಸ್ಟ್ ಮಾರ್ಟಮ್ ಅನ್ನು ಮಾಡಿಸದೆ ಆ ಬಾಲಕಿಯ ಶವವನ್ನ ಹೂತು ಹಾಕಿದ್ರು ಅಂತೇಳಿ ದೂರುದಾರ ಜಯಂತ್ ಆರೋಪಿಸಿದ್ದಾರೆ. ಹೀಗಾಗಿ ಇವತ್ತು ಬೆಳ್ತಂಗಡಿಯ ಎಸ್ಐಟಿ ಕಚೇರಿಗೆ ಬಂದು ಲಿಖಿತ ದೂರು ಕೊಡಲು ಮುಂದಾಗಿದ್ದಾರೆ. ಈ ವೇಳೆ ತಮ್ಮ ಬಳಿ ಇಬ್ಬರು ವ್ಯಕ್ತಿಗಳನ್ನ ಕರೆದುಕೊಂಡು ಬಂದಿದ್ರು. ಹಾಗಾದ್ರೆ ಆ ಇಬ್ಬರು ವ್ಯಕ್ತಿಗಳು ಸಾಕ್ಷಿದಾರರ? 15 ವರ್ಷಗಳ ಹಿಂದೆ ಬಾಲಕಿಯ ಅನುಮಾನಾಸ್ಪದ ಸಾವಿನ ಬಗ್ಗೆ ಸಾಕ್ಷಿ ನುಡಿಯುತ್ತಾರಾ ಅನ್ನೋ ಅನುಮಾನ ವ್ಯಕ್ತವಾಗ್ತಿದೆ. ಜೊತೆಗೆ ಜಯಂತ್ ತಮ್ಮ ಬಳಿ ಒಂದು ಫೈಲ್ ಅನ್ನು ಇಟ್ಕೊಂಡಿದ್ದಾರೆ. ಅದರಲ್ಲಿ ಬಾಲಕಿ ಮೃತಪಟ್ಟಿದ್ದಕ್ಕೆ ಸಂಬಂಧಿಸಿದ ದಾಖಲೆ ಇದೆಯಾ ಅನ್ನೋ ಶಂಕೆಯೂ ಮೂಡಿದೆ. ನಿಮ್ಗೆ ಗೊತ್ತಿರ್ಲಿ, ಧರ್ಮಸ್ಥಳ ಗ್ರಾಮದಲ್ಲಿ ಸುಮಾರು 15 ವರ್ಷಗಳ ಹಿಂದೆ ಕೊಲೆ ನಡೆದಿರುವುದನ್ನ ನಾನು ಕಣ್ಣಾರೆ ಕಂಡಿದ್ದೇನೆ ಅಂತೇಳಿ ದೂರುದಾರ ಜಯಂತ್ ಆರೋಪಿಸಿದ್ರು. ಆಗಸ್ಟ್ 2ರಂದು ಎಸ್ಐಟಿ ಕಚೇರಿಗೆ ದೂರು ನೀಡಲು ಆಗಮಿಸಿದ್ರು. ಇದೀಗ ಆಗಸ್ಟ್ 4ರಂದು ಅವರ ಪ್ರಕರಣ ಸ್ವೀಕರಿಸುವ ಸಾಧ್ಯತೆಗಳಿವೆ. ಇನ್ನ ಜಯಂತ್ ಮಾಹಿತಿ ಹಕ್ಕಿನಲ್ಲಿ ಧರ್ಮಸ್ಥಳ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಸಂಬಂಧಿಸಿದಂತೆ 2000ನೇ ಇಸ್ವಿಯಿಂದ 2015ರವರೆಗೆ ಅಪರಿಚಿತ ಅಸಹಜ ಸಾವಿನ ಕುರಿತಾದ ವಿವರ ಕೇಳಿದ್ರು. ಆದ್ರೆ ಸರ್ಕಾರದ ನಿಯಮದಂತೆ 26/6/2013ರವರೆಗಿನ ದಾಖಲೆಗಳನ್ನ ಅವಧಿ ಮೀರಿದ ಕಡತಗಳು ಅಂತೇಳಿ 23/11/2023ರಂದು ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ನಾಶ ಮಾಡಿ ವಿಲೇವಾರಿ ಮಾಡಲಾಗಿದೆ. ಹೀಗಾಗಿ ಮಾಹಿತಿ ಲಭ್ಯವಿರುವುದಿಲ್ಲ.
ಉಳಿದ ಪ್ರಕರಣಗಳ ಬಗ್ಗೆ ಕ್ರಮ ವಹಿಸಲಾಗುವುದು ಅಂತೇಳಿ ಹಿಂಬರಹ ನೀಡಲಾಗಿತ್ತು. ಇದರಿಂದ ಇಲ್ಲಿನ ಸ್ಥಳೀಯ ಪೊಲೀಸರ ನಡೆ ಮತ್ತು ವರ್ತನೆಯ ಮೇಲೆ ಕೂಡ ಹತ್ತು ಹಲವು ಅನುಮಾನಗಳು ಹುಟ್ಟುಕೊಂಡಿವೆ. 13ನೇ ಸ್ಥಳದ ಬಗ್ಗೆ ಭಾರಿ ಕುತೂಹಲ. ಇನ್ನ ಇದುವರೆಗೆ ಭೀಮಾ ತೋರಿಸಿದ 6ನೇ ಸ್ಥಳದಲ್ಲಿ ಮಾತ್ರ ಮೂಳೆಗಳು ಸಿಕ್ಕಿದ್ವು. ಅದರ ಹೊರತಾಗಿ ಯಾವ ಸ್ಥಳದಲ್ಲಿಯೂ ಅಸ್ಥಿಪಂಜರದ ಕುರುಹು ಸಿಕ್ಕಿರ್ಲಿಲ್ಲ. ಇದೀಗ 13ನೇ ಜಾಗದಲ್ಲಿ ಬಹಳ ಹೆಣ ಹೂತಿಟ್ಟಿದ್ದೇನೆ, ಅಸ್ಥಿಪಂಜರ ಸಿಕ್ಕೇ ಸಿಗುತ್ತೆ ಅನ್ನೋ ಆತ್ಮವಿಶ್ವಾಸದಲ್ಲಿ ದೂರುದಾರ ಇದ್ದಾನೆ ಅಂತ ಹೇಳಲಾಗ್ತಿದೆ. ಹೀಗಾಗಿ ಕೊನೆ ಸ್ಪಾಟ್ ಬಗ್ಗೆ ಎಲ್ಲರಿಗೂ ಕುತೂಹಲ ಹೆಚ್ಚಾಗಿದೆ. ಆದ್ರೆ ಇವತ್ತು 13 ಅಲ್ಲ, 11 ಮತ್ತು 12ನೇ ಸ್ಪಾಟ್ ನಲ್ಲಿ ಅಗೆಯದೆ ಎಸ್ಐಟಿ ತಂಡ ಭೀಮಾ ತೋರಿಸಿದ ಗುಡ್ಡದ ಮೇಲೆ ಹೋಗಿರೋದು ನಿಜಕ್ಕೂ ಅಚ್ಚರಿಗೆ ಕಾರಣವಾಗಿದೆ. ಜಿಪಿಆರ್ ಬಳಕೆ ಮಾಡಲು ಆಗ್ರಹ. ಗ್ರೌಂಡ್ ಪೆನೆಟ್ರೇಟಿಂಗ್ ರಾಡರ್ ಬಳಸಿ ಅಸ್ಥಿಪಂಜರ ಹುಡುಕಾಟ ನಡೆಸಲು ಬೇಡಿಕೆ ಹೆಚ್ಚಾಗಿದೆ. ಈ ಹಿಂದೆ ದೂರುದಾರ ತೋರಿಸಿದ ಸ್ಥಳಗಳಾದ 9, 7 ಹಾಗೂ 5ನೇ ಜಾಗಗಳಲ್ಲಿ ಬಹಳ ನಿರೀಕ್ಷೆ ಇಡಲಾಗಿತ್ತು. ಆದ್ರೆ ಯಾವುದೇ ಕುರುಹು ಸಿಗದ ಕಾರಣ ಜಿಪಿಆರ್ ಬಳಕೆ ಮಾಡಲು ದೂರುದಾರ ಹಾಗೂ ಆತನ ಪರ ವಕೀಲರು ಒತ್ತಾಯಿಸಿದ್ದಾರೆ ಅಂತ ತಿಳಿದು ಬಂದಿದೆ. ಮಫ್ತಿಯಲ್ಲಿ ಫೀಲ್ಡ್ಗಿಳಿದ ಕಾಕಿ. ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವ ಹೂತಿದ್ದೇನೆ ಎಂಬ ದೂರುದಾರನ ಕಂಪ್ಲೇಂಟ್ ಎಸ್ಐಟಿಗೆ ಜಟಿಲವಾಗಿದೆ. ಕಳೆದ ಒಂದು ವಾರದಿಂದ ವಿಚಾರಣೆ ಹಾಗೂ ಪರಿಶೀಲನೆ ನಡೆಸುತ್ತಿದ್ರು ಯಾವುದೇ ಗಟ್ಟಿ ಕುರುಹುಗಳು ಸಿಗುತ್ತಿಲ್ಲ. ಸ್ಪಾಟ್ ನಂಬರ್ 6ರಲ್ಲಿ ಸಿಕ್ಕ ಮೂಳೆಗಳು 40 ವರ್ಷ ಹಳೆಯದ್ದು ಎಂಬ ಮಾಹಿತಿ ಲಭ್ಯವಾಗಿದೆ. ಈ ನಡುವೆ ಎಸ್ಐಟಿ ಮಾರುವೇಷದಲ್ಲಿ ಮಾಹಿತಿಗಳನ್ನು ಸಂಗ್ರಹಿಸುತ್ತಿದ್ದು, ಸಾರ್ವಜನಿಕರಿಂದ ಸಿಗುತ್ತಿರುವ ಮಾಹಿತಿ ಅಧಿಕಾರಿಗಳ ಅಚ್ಚರಿಗೆ ಕಾರಣವಾಗಿದೆ. ಹಾಗಾದ್ರೆ ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವ ಹೂತಿಟ್ಟ ಪ್ರಕರಣದಲ್ಲಿ ಅಸ್ಥಿಪಂಜರಗಳು ಸಿಗ್ತಾವ? ಭೀಮಾ ಮತ್ತು ಜಯಂತ್ ಮಾಡ್ತಿರೋ ಆರೋಪಗಳಲ್ಲಿ ನಿಜಕ್ಕೂ ಸತ್ಯ ಇದೆಯಾ? ಎಸ್ಐಟಿ ಅಧಿಕಾರಿಗಳ ತನಿಖೆ ನಿಷ್ಪಕ್ಷಪಾತವಾಗಿ ನಡೆಯುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.